Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. ಈ ಮೊನ್ನೆ ನಾವು ಸಹಕಾರಿ ಸಕ್ಕರೆ ಫ್ಯಾಕ್ಟ್ರಿಗಳ, ಖಾಸಗಿ ಸಕ್ಕರೆ ಫ್ಯಾಕ್ಟ್ರಿಗಳ ಬಿಲ್ ಕೊಡಬೇಕಂತ ಒಂದು ಹೋರಾಟ ಮಾಡಿದ ನಂತರ ಅನೇಕ ಜಿಲ್ಲೆಯ ಸಹಕಾರಿ ಚಿಂತಕರ ನನಗೆ ಈ ಸಹಕಾರಿ ಸಂಸ್ಥೆಗಳು ಜಿಲ್ಲಾದಾಗಿನ ಕ್ರೆಡಿಟ್ ಸೊಸೈಟಿ ಬಂತು, ಕೋಆಪ್ರೇಟಿವ್ ಬಂತು, ಸೌಹಾರ್ದ ಬಂತು, ಸಕ್ಕರೆ ಫ್ಯಾಕ್ಟ್ರಿಗಳ ಯಾಕೆ ಇವು ಸ್ವರ್ಗತಾವು, ಮತ್ತು ಈ ಒಂದು ಸಂಸ್ಥೆಗಳ ಮ್ಯಾಗನ ಎಮ್ ಎಲ್ ಎ ಆಗಿದಾರು, ಮಂತ್ರಿಗಳಾಗಿದ್ದಾರು, ಎಂ ಪಿಗಳಾಗಿದ್ದಾರು, ಇದ್ರದ್ದೊಂದು ಚಿಂತನ್ ಮಂಥನ ಯಾಕೆ ನೀವು ಮಾಡಬಾರ್ದು? ಯಾಕಂದ್ರೆ ನೀವು ಸಹಕಾರಿ ರಂಗದೊಳಗಿದ್ದವರು. ಈ ದಿವಂಗತ ಸಿದ್ದನಗೌಡ ಸಣ್ಣರಾಮನಗೌಡ ಪಾಟೀಲ್ ಗದಗಿನ ಕನಗಿನಹಾಳದ ಒಂದು ಸಹಕಾರಿ ಒಂದು ಚಳವಳಿ ಪ್ರಾರಂಭ ಮಾಡಿದಾಗ ಹತ್ತೊಂಬತ್ತು ನೂರ ಐದರಾಗ ಇವತ್ತು ರಾಜ್ಯದಾಗ ಅನೇಕ ಜನ ಈ ಸಹಕಾರಿ ಚಳವಳಿ ಮುಖಾಂತರ, ಸಹಕಾರಿ ಸಂಘ ಸಂಸ್ಥೆಗಳ ಮುಖಾಂತರ ಇವತ್ತು ಎಮ್ ಎಲ್ ಎ ಆಗಿದ್ದಾರು, ಮಂತ್ರಿ ಅದಾರು, ಮಾಜಿ ಮಂತ್ರಿ ಆಗಿದ್ದಾರು, ಎಂ ಪಿ ಆಗಿದ್ದಾರು. ಇದ್ರ ಚಿಂತನ್ ಮಂಥನ್ ಬೆಳಗಾವಿ ಜಿಲ್ಲಾದಿಂದ ನೀವು ಚಾಲೂ ಮಾಡಬೇಕು. ಯಾಕೆ, ಏನ ಕಾರಣ? ಮತ್ತು ಅದಕ್ಕೆ ಅದೇ ಒಂದು ಆ ಸಂಸ್ಥೆಗಳ ಒಂದು ಅವ್ರ ಒಡೆತನ, ಅವ್ರ ಹಿರಿಯತನ, ಅವ್ರ ಮಾರ್ಗದರ್ಶನದಾಗಿರುವಂಥ ಸಂಸ್ಥೆಯ ಸಂಸ್ಥಾಪಕರ ಅಥವಾ ಅದನ್ನು ನಡೆಸುವಂಥವ್ರನ್ನ ನೀವು ಈ ಚಿಂತನ ಮಂಥನಕ್ಕೆ ಕರಿಬೇಕು ಅಂತ ಅವ್ರು ನನಗೆ ಬಹಳಷ್ಟು ಸಲ ಈ ಜಿಲ್ಲೆಯ ಒಂದು ಸಹಕಾರಿ ವಿಶ್ವಾಸ, ಸಹಕಾರಿ ರಂಗದ ಮ್ಯಾಗ ವಿಶ್ವಾಸ ಇಟ್ಟು ಅವ್ರು ಫೋನ್ ಮಾಡಿ ಮಾಡಿ ಹೇಳಕತ್ರ. ಈ ಯಾರ್ಯಾರು ಕರೀಲಿ ಅಂದಾಗ ಅವರ ಹೆಸರುಗಳು ಕೊಟ್ರು ಅವ್ರ. ಸ ಯಾವ ಸಕ್ಕರೆ ಫ್ಯಾಕ್ಟ್ರಿ ಆಯ್ತು, ಇವತ್ತು ಒಂದು ಸೌಹಾರ್ದ ಸೊಸೈಟಿಗಳು ಅಂತ ಹೆಸರು ಕೊಟ್ರೆ. ಫಸ್ಟ್ ನಾನು ಅರಿಯಂತ ಸಂಸ್ಥಾಪಕ ದಿವಂಗತ ರಾವ್ ಸಾಹೇಬ್ ಪಾಟೀಲ್ ಶ್ರದ್ಧಾಂಜಲಿ ಸಲ್ಲಿಸ್ತೇನೆ. ಯಾಕಂದ್ರೆ ಅರಿಯಂತ ಸಂಸ್ಥೆ ಇವತ್ತು ಒಂದು ಆ ಒಂದು ಯಾವ ರೀತಿ ಅದ ಕೆಲಸ ಮಾಡತೈತಿ, ಅವರ ಮಕ್ಕಳನ್ನ ಕರೀರಿ, ಈ ಒಂದು ಉತ್ತಮ್ ಪಾಟೀಲ್ರ ಆ ಒಂದು ಚಿಂತನ್ ಮಂಥನ್ ಕರೀರಿ. ಯಾಕಂದ್ರೆ ಅವರು ಈಗ ಶುಗರ್ ಫ್ಯಾಕ್ಟ್ರಿ ಲಾಬಿ ಒಳಗೆ ಬಂದಾರ, ಅವ್ರನ್ನ ಕರೀರಿ ಅಂತಂದ್ರೆ. ಆಮ್ಯಾಗ ಮೊನ್ನೆ ಹೀರಾ ಶುಗರ್ ಫ್ಯಾಕ್ಟ್ರಿ ಬಿಲ್ ಕೊಡಬೇಕಾದ್ರೆ ಇವತ್ತು ಡಿ ಸಿ ಸಿ ಬ್ಯಾಂಕ್ನಾಗ ಯಾವ ರಾಜ್ಯದಾಗಿನ ಯಾವ ಬ್ಯಾಂಕು ಅದಕ್ಕೆ ಸಾಲ ಕೊಡಲಿಲ್ಲ. ಅವರ ಸ್ವತಃ ಒಂದು ಯಾರೋ ರೈತರ ಮ್ಯಾಗ ಬೆಲ್ಲದ ಬಾಗಿನೋ ಯಾವುದೋ ಒಂದು ಬ್ಯಾಂಕ್ನಾಗ ಒಂದು ಎರಡು ನೂರು ಮಂದಿ ನೂರು ಮಂದಿ ರೈತರ ಮ್ಯಾಗ ಅವ್ರ ಉತ್ತಾರಗಳು ಒತ್ತೆ ಇಟ್ಟು ಸಾಲ ಕೊಟ್ಟಿದ್ದಾರಂತೂ ಸುದ್ದಿ ಐತಿ, ಎಷ್ಟು ಕರೆನೋ ಗೊತ್ತಿಲ್ಲ. ಇವತ್ತು ಈ ಹೀರಾ ಶುಗರ್ ಅಪ್ಪನಗೌಡ ಪಾಟೀಲ್ ನಾವು ನೆನೆಸ್ಬೇಕಾಗ್ತೈತೆ, D. T. ಪಾಟೀಲ್ ನೆನೆಸ್ಬೇಕಾಗ್ತೈತಿ, ಇನ್ನೂ ಅನೇಕ ಜನ ಸಹಕಾರಿ ಸಂಸ್ಥೆಗಳನ್ನ ಕಟ್ಟಿದಂಥವ್ರು ನೆನೆಸ್ಬೇಕಾಗ್ತೈತಿ, ಭಾಳಷ್ಟು ಜನರು. ಹೀರಾ ಶುಗರ ಪರಿಸ್ಥಿತಿ ಇವತ್ತು ಅದು ಯಾರ ಒಂದು ನಾಯಕತ್ವದೊಳಗೆ, ಯಾರ ಒಂದು ಲೀಡರ್ಶಿಪ್ದೊಳಗೆ ಅದು ನಡೆದೈತಿ, ಅದು ಯಾಕೆ ಲುಕ್ಸಾನ್ದಾಗೈತು ಲಾಭದಾಗೈತು, ಅಲ್ಲೇನು ಬಂಗಾರ ಹುಗಿ ಆಗೈತಿತ್ತು ಅನ್ನೋದು ಚಿಂತನ ಮಂಥನ ಮಾಡೋ ಸಲುವಾಗಿ ನೀವು ರಮೇಶ್ ಕತ್ತಿ ಅವ್ರನ್ನ ಕರಿಬೇಕು. ಯಾಕಂದ್ರೆ ಅವ್ರಿಗೆ ಸದ್ಯ ಹಾಲಿ D C C bank director ಅದಾರ, ಅನೇಕ ಸಹಕಾರಿ ಸಂಸ್ಥೆಗಳು ಕಟ್ಟಿದಾರ. ಒಂದು ಸಹಕಾರಿ ತತ್ವದ ಮ್ಯಾಗ ಅರ್ಧ ತಾಸು ಗಂಟ್ಲೆ ಅವ್ರು ಭಾಷಣ ಮಾಡ್ತಾರೆ. ಅದು ಲಾಭದಾಗೈತೋ ಲುಕ್ಸಾನ್ದಾಗೈತೋ, ಎಲೆಕ್ಟ್ರಿಕ್ ಸೊಸೈಟಿ ಏನೈತಿ ಅನ್ನೋದ ಅವ್ರನ್ನೂ ಆಹ್ವಾನ ಮಾಡಂದರು. ಅವ್ರಿಗೂ ನಾನು ಒಂದು ಆಗಸ್ಟ್ನಾಗ ಒಂದು ಚಿಂತನ ಮಂಥನ ಕಾರ್ಯಕ್ರಮ ಮಾಡತ್ತೀನೋ. ಅದಕ್ಕೆ ಮ ಮೊದಲನೇದಾಗಿ ನಾನು ಒಂದು ರಮೇಶ್ ಕತ್ತಿ ಅವ್ರಿಗೆ ಆಹ್ವಾನ ಮಾಡ್ತೇನೆ. ಆನಂತರ ಘಟಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆ ಇವತ್ತು ಅದು ಲಾಭದಾಗೈತು ಲುಕ್ಸಾನ್ದಾಗೈತು, ಅದ್ರ ಪರಿಸ್ಥಿತಿ ಏನೈತಿ? ಯಾಕಂದ್ರೆ ಆ ಒಂದು ನನಗಿನ್ನೂ ನಾ ಸಣ್ಣ ಹುಡುಗಿದ್ನಿ, ಆ ಒಂದು ಫ್ಯಾಕ್ಟ್ರಿ ವಿ ಎಸ್ ಕೌಜಲ್ಗಿ ಅವ್ರ ಕಡೆ ತಗೊಳುತ್ನಾಗ ಒಂದು ಜಾರಕಿಹೊಳಿ ಕುಟುಂಬ, ಬಾಲಚಂದ್ರ ಜಾರಕಿಹೊಳಿ ಅವರ ನೇತೃತ್ವದೊಳಗೆ ಏನಾಗೈತೆ ಅನ್ನೋದು ಇಡೀ ರಾಜ್ಯ ಜನ ಮರ್ತಿಲ್ಲ. ಅದ ಲಾಭದಾಗೈತು ಲುಕ್ಸಾನ್ದಾಗೈತು, ಇನ್ನೂ ಅನೇಕ ಅವರ ಯಾಕಂದ್ರೆ ಕೆ ಎಮ್ ಎಫ್ ಆತು, ಇನ್ನೂ ಅನೇಕ ಯಾಕಂದ್ರೆ ಸಹಕಾರಿ ತತ್ವದೊಳಗೆ ಭಾಳ ನಂಬಿಕೆ ಇಟ್ಟವ್ರು ಬಾಲಚಂದ್ರ ಜಾರಕಿಹೊಳಿ ಅವರು. ಅದ್ರ ಪರಿಸ್ಥಿತಿ ಏನೈತಿ? ಯಾಕಂದ್ರೆ ಸಹಕಾರಿಗಳು, ಯಾಕಂದ್ರೆ ಮೊನ್ನೆ ನಾನು ಒಂದು ಎಪಿಸೋಡ್ ಮಾಡಿದ್ಮ್ಯಾಗ ಕೆ ಎಮ್ ಎಫ್ ಎಮ್ ಡಿನ ಲೆಫ್ಟ್ ರೈಟ್ ತೊಗೊಂಡ್ರಂತವ್ರ, ನೀ ನನ್ನ ಹೆಸರು ಕೆಡ್ಸಾತಿ ಹಂಗೆ ಹಿಂಗೆ ಏನೇನೋ ಅಲ್ಲಿ ಚರ್ಚೆ ಆತಂತ. ಅದಕ್ಕೆ ಬಾಲಚಂದ್ರ ಜಾರಕಿಹೊಳಿ ಅವ್ರಿಗೂ ನಾನು ಒಂದು ಆಗಸ್ಟ್ ತಿಂಗಳದೊಳಗೆ ಈ ಚಿಂತನ್ ಮಂಥನ್ ಕಾರ್ಯಕ್ರಮಕ್ಕೆ ಅವ್ರನ್ನೂ ಆಹ್ವಾನ ಮಾಡ್ತೇನೆ. ಇನ್ನು ಎಮ್ ಕೆ ಶುಗರ್ ಫ್ಯಾಕ್ಟ್ರಿ ಭಾಳಷ್ಟು ಮಲ್ಲಪ್ಪ ಹೊಸಮನಿ ಅವರು, ಭಾಳಷ್ಟು ಜನ ಅಲ್ಲಿ ಸಾನಿಕೊಪ್ಪ ಅವರು, ಭಾಳಷ್ಟು ಜನ ಆ ಸಕ್ರೆ ಫ್ಯಾಕ್ಟ್ರಿ ಅದನ್ನು ಸೇರಿ ಕೂಡಿಸಿದ್ರು. ಅದು ಇವತ್ತು ಒಂದು ಏನೇನೋ ಗುಸು ಗುಸು ಪಿಸು ಪಿಸು ನಡೆದೈತೆ. ಅದನ್ನು ಮುಂದಿನ ದಿನಮಾನದಾಗ ಅದನ್ನು ಏನೋ ಲೀಸ್ ಮ್ಯಾಗೋ ಏನೋ ಕೊಡಾಕ ಏನೇನೋ ನಡೆದೈತೆ ಅಂತ ಹೇಳತ್ತಾರ. ಅದಕ್ಕೆ ಅಲ್ಲಿ ಸಂಬಂಧಪಟ್ಟಂಥ ಮೋಹನ್ ಸಂಬರ್ಗಿ ಅವ್ರನ್ನ ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡ್ತೇನೆ. ಇನ್ನು ಭಾಗ್ಯಲಕ್ಷ್ಮಿ ಮತ್ತು ಧನಲಕ್ಷ್ಮಿ ಆಲ್ರೆಡಿ ಸಹಕಾರಿ ತತ್ವದೊಳಗಿದ್ದದ್ದು ಪ್ರೈವೇಟ್ದವ್ರು ನಡ್ಸತ್ತಾರ. ಅಲ್ಲಿ ಅಲ್ಲಿಯ ಸಂಬಂಧಪಟ್ಟಂಥ ಅಲ್ಲಿಯ ಸಹಕಾರಿ ರಂಗದೊಳಗೆ ವಿಶ್ವಾಸ ಇಟ್ಟವ್ರು ಬರಬೇಕು. ಇನ್ನು ಮಾರ್ಕಂಡೆ ಶುಗರ್ ಫ್ಯಾಕ್ಟ್ರಿ ಲಾಸ್ಟ್ ತಯಾರಾಗಿತ್ತು, ಅಲ್ಲಿಯೂ ಕೂಡ ಆರ್ಥಿಕ ಪರಿಸ್ಥಿತಿ ಸರಿ ಇಲ್ಲ ಅನ್ನತ್ತಾರೆ. ಅದಕ್ಕೆ ಅಲ್ಲಿ ಸಂಬಂಧಪಟ್ಟವ್ರನ್ನ ಕರಿತಾನು, ಅಲ್ಲಿ ಸೇರಿದವ್ರನ್ನೂ ಕರಿತಾನು, ಅವರು ಬರಬೇಕು. ಆಮೇಲೆ ಇನ್ನು ಬೀರೇಶ್ವರ್ ಸೊಸೈಟಿ, ಇಲ್ಲಿ ಇವತ್ತು ಅಣ್ಣಾ ಸಾಹೇಬ್ ಜೊಲ್ಲೆ ಅವರ ಇದ್ರಾಗ ಭಾಳ ಲಾಭದಾಗ ನಡೆದೈತಿ, ಅನೇಕ ಸಂಘ ಸಂಸ್ಥೆಗಳು ನಡೆಸಿದಾರಂತಾರು. ಈ ಮಾಜಿ ಸಂಸದರಾದಂಥ ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರನ್ನೂ ನಾವೊಂದು ಆ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡ್ತೇನೆ. ಇನ್ನು ಈ ಡಿ ಸಿ ಸಿ ಬ್ಯಾಂಕ್ ಆತು, ಇದಾತು, ಈ ಅಲ್ಲಿ ನಿರ್ದೇಶಕರಿದ್ದಂಥ ಮಾಜಿ ಮಂತ್ರಿಗಳಾದಂಥ ಲಕ್ಷ್ಮಣ್ ಸವದಿ ಅವ್ರನ್ನೂ ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡ್ತೇನೆ. ದೊಡ್ಡಗೌಡ್ರವ್ರನ್ನ ನಾನು ಮಾಂತೇಶ್ ದೊಡ್ಡಗೌಡ್ರನ್ನ ಆಹ್ವಾನ ಮಾಡ್ತೇನೆ. ಯಾಕಂದ್ರೆ ಈ ಒಂದು ಸಹಕಾರಿ ಒಂದು ರಂಗದಾಗಿದ್ದ ಅಂತ ಅನುಭವಿಕರ ಅಲ್ಲಿ ಏನಾಗತೈತೆ ಅನ್ನೋದು ನಿಮಗೆ ಬಿಟ್ರೆ ನಿಮಗೆ ನಿಮ್ಮ ತಿಳುವಳಿಕೆ ಇದ್ದಷ್ಟ ಅಲ್ಲಿ ಮೆಂಬರ್ದಾರ ಸೇರ್ದಾರಿಗೆ ಗೊತ್ತಾಗೋದಿಲ್ಲ. ಈ ನಿಮ್ಮ ಕೈಯಾಗ ಅನೇಕ ಸಂಘ ಸಂಸ್ಥೆಗಳು ಅದಾವ, ಕೆಲವೊಂದು ಲಾಭದಾಗ ಅದಾವು, ಕೆಲವೊಂದು ಲುಕ್ಸಾನ್ದಾಗ ಅದಾವ. ಅದಕ್ಕೆ ಈ ಒಂದು ಮಹಾನ್ ಭಾವ್ರನ್ನ ಆಗಸ್ಟ್ ತಿಂಗಳದೊಳಗೆ ಒಂದು ತಾರೀಕು ಕೊಡ್ತೇನೆ, ಬೆಳಗಾವಿ ಒಳಗಾಗ್ಲಿ ಅಥವಾ ನೀವ ನಿಮ್ಮ ಯಾವ್ದಾರ ಒಂದು ಸಕ್ರೆ ಫ್ಯಾಕ್ಟ್ರಿ ಆವರಣದೊಳಗಾತು ಅಥವಾ ಬ್ಯಾಂಕಿನ ಆವರಣದೊಳಗೆ ನೀವೊಂದು ಕಾರ್ಯಕ್ರಮ ಮಾಡಿ ನಮ್ಮ ಜಿಲ್ಲೆಯ ಜನರಿಗೆ ಏನಾಗತೈತೆ ಅನ್ನೋದು ತಿಳಿಸಿ ಹೇಳ್ಬೇಕಂತ ಈ ಸಹಕಾರಿ ಒಂದು ಮ ಸಹಕಾರದ ಮ್ಯಾಗ ವಿಶ್ವಾಸ ಇಟ್ಟಂಥ ಜನ ಹೇಳಿದ್ ನಿಮ್ಮ ಮುಂದೆ ಹೇಳ್ತೇನೆ ನಾನು. ಯಾಕಂದ್ರೆ ದಯಮಾಡಿ ಇದನ್ನು ಭಾಳ ಈಜಿ ತೊಗೋಬೇಡ್ರಿ. ಇನ್ನು ಬರುವ ಹಂಗಾಮದೊಳಗೆ ಯಾವ್ಯಾವ ಸಕ್ರೆ ಫ್ಯಾಕ್ಟ್ರಿ ಕೈ ಬಿಟ್ಟು ಹೋಗ್ತಾವು, ಯಾವ್ಯಾವ ಸ ಕ್ರೆಡಿಟ್ ಸೊಸೈಟಿಗಳು ಏನಾಗ್ತಾವ ಅನ್ನೋದು ಯಾರಿಗೂ ಗೊತ್ತಾಗವತ್ತ. ಯಾಕಂದ್ರೆ ಈ ಒಂದು ಸಿದ್ದನಗೌಡ ಸಣ್ಣರಾಮನಗೌಡ ಪಾಟೀಲ್ರ ಒಂದು ಏನು ಆಸೆ ಕನಸಿತ್ತು, ನಮ್ಮ ಜಿಲ್ಲೆಯ ಸಹಕಾರಿ ರಂಗದ ಒಂದು D. T. ಪಾಟೀಲ್ರ ತೊಪ್ಪನಗೌಡ ಪಾಟೀಲ್ರ ಏನು ಒಂದು ಕನಸುಗಳಿದ್ದು ಅದನ್ನು ನನಸು ಮಾಡ್ಬೇಕು. ಅದಕ್ಕೆ D. T. ಪಾಟೀಲ್ ಅವ್ರಿಗೂ ನಾನು ಆಹ್ವಾನ ಮಾಡ್ತೇನೆ. ಅನೇಕ ಇನ್ನೂ ಸಹಕಾರಿ ಧುರೀಣರು ಅದಾರ, ಸಹಕಾರ ತತ್ವದ ಮ್ಯಾಗ ನಂಬಿಕೆ ಇದ್ದವ್ರು ಅದಾರ, ಅನೇಕ ಸಹಕಾರಿ ಸಂಸ್ಥೆಗಳು ಲಾಭದಾಗ ಅದಾವ. ಕೆಲವೊಂದು ಯಾಕೆ ನುಕ್ಸಾನಾಗಿ ಏನಾಗೈತೆ ಅನ್ನೋದನ್ನ ಜನರ ಮುಂದೆ ತಾವು ಅಭ್ಯಾಸ ಮಾಡಿದ್ದನ್ನು ಹೇಳಬೇಕು. ಅದಕ್ಕೆ ನಾನು ಎಲ್ಲ ಇದನ್ನು ಭಾಳ ನೆಗೆಟಿವ್ ಆಗಿ ತೊಗೋಬಾರ್ದು, ಸ್ಪೋರ್ಟಿವ್ ಆಗಿ ತೊಗೋಬೇಕು ನೀವೆಲ್ಲ. ಅದಕ್ಕೆ ನೀವೆಲ್ಲ ಬಂದ್ರೆ ಭಾಳ ಖುಷಿ ಪಡ್ತೇನೆ. ಅದು ಬೆಳಗಾವ್ದಾಗ ಮಾಡೋದಾತಂದ್ರೆ ನನಗೆ ಫೋನ್ ಮುಖಾಂತರ ನಿಮ್ಮ ಪಿ ಎಗಳ ಮುಖಾಂತರ ಹೇಳ್ರೆ ಹಾಲ್ ಫಿಕ್ಸ್ ಮಾಡ್ತೇನೆ ನಾ. ಯಾಕಂದ್ರೆ ಇದನ್ನ ನಿರ್ಲಕ್ಷ್ಯ ಮಾಡಕ್ಕೆ ಹೋಗ್ಬೇಡ್ರಿ. ಇದನ್ನ ಒಂದು ಸಹಕಾರಿ ಸಂಸ್ಥೆ ಹಿರಿಯ ತಲೆಮಾರಿನವ್ರು ಕಟ್ಟಿದಂಥ ಸಂಸ್ಥೆಗಳು ಉಳಿಬೇಕಿವ, ಇವು ಅಸ್ತಿತ್ವ. ಇವು ಇಲ್ಲೇ ಇದ್ದು ಅಂತ ಮನಾಳಿ ಜನ ಬಟ್ ಮಾಡಿ ತೋರಿಸ್ಬಾರ್ದು, ಇಲ್ಲೇ ಇತ್ತಿಂತದಂತ. ಅದಕ್ಕೆ ದಯಮಾಡಿ ಅನ್ಯತಾ ಭಾವಿಸ್ದಾನ ಆಗಸ್ಟ್ ತಿಂಗಳದೊಳಗೆ ಒಂದು ತಾರೀಕಿಗೆ ತಾವು ಬರ್ತೀರಿ ಅನ್ನೋದ ನನ್ನ ವಾಟ್ಸಪ್ ಮೆಸೇಜ್ ಆಗಲಿ ಫೋನ್ ಆಗಲಿ ಮಾಡಬೇಕು. ಇಲ್ಲಾಂದ್ರೆ ನನಗೆ ಬಂದು ಕರಿ ಅಂದ್ರೆ ನಿಮ್ಮನ್ನೆಲ್ಲ ಆಹ್ವಾನ ಮಾಡ್ತೀನಿ. ಒಂದು ಬೆಳಗಾವಿ ಜಿಲ್ಲೆಯೊಳಗೆ ಸಹಕಾರಿ ರಂಗವನ್ನು ಉನ್ನತ ಮಟ್ಟಕ್ಕೆ ಏರ್ಸೋನು ಅಂತೇಳಿ ತಮಗೆ ಆಗ್ರಹ ಮಾಡ್ತೀನಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.